ಪಕ್ಷವನ್ನ ರಾಜ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರ ಅವರು ಸರ್ವನಾಶ ಮಾಡೋದಕ್ಕೆ ಹೊರಟಿದ್ದಾರೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ನಮ್ಮ ನಾಯಕರ ನಾಯಕರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸುಧಾಕರಣ್ಣವರು ಬಿಜೆಪಿಯವನ್ನ ಕಟ್ಟಿ ಬಳಸಬೇಕಂತ ಕನ್ಸಿಟ್ಕೊಂಡು ಇವತ್ತು ಸಂಘಟನೆ ಮಾಡ್ತಾ ಇದ್ದಾರೆ ಇವತ್ತು ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಅವರನ್ನು ಸಹಮತ ತೆಗೆದುಕೊಂಡಿಲ್ಲ ವಿಜೇಂದ್ರ ಅವರು ಇಷ್ಟೇ ಸಾರವಾಗಿ ಅವರು ಜಿಲ್ಲಾಧ್ಯಕ್ಷನಾಗಿ ಘೋಷಣೆ ಮಾಡಿದ್ದಾರೆ ಇವತ್ತು ಅವರು ಬಿ ಜೆ ಪಿ ಪಕ್ಷವನ್ನು ಸಂಘಟನೆ ಮಾಡೋದಕ್ಕೆ ಕೊಟ್ಟಿಲ್ಲ ಸರ್ವನಾಶ ಮಾಡೋದಕ್ಕೆ ಇವತ್ತು ವಿಜೇಂದ್ರ ಹೋಗಿದ್ದಾರೆ ಅವ್ರಿಗೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಅವ್ರಿಗೆ ಧಿಕ್ಕಾರವನ್ನು ಕೂತಾ ಇದ್ದೀವಿ ನಮ್ಮ ನಾಯಕರನ್ನ ಗಣನೆಗೆ ತೆಗೆದುಕೊಂಡೇ ಇವತ್ತು ಜಿಲ್ಲಾಧ್ಯಕ್ಷನ ಘೋಷಣೆ ಮಾಡಿದ್ದಾರೆ ಇದಂತೂ ನಿಜವಾಗೂ ತುಂಬ ಕರಾವಾದಂಥ ದಿನ ನಾವು ಇದ್ರ ಬಗ್ಗೆ ಇನ್ನೂ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೇವೆ ಇವತ್ತು ಅವರು ಪಕ್ಷನ ಕಟ್ಟೋದಿಕ್ಕೆ ಬಂದಿಲ್ಲ ಅವರು ವಿಜೇಂದ್ರ ಅವರು ಇವತ್ತು ಬಿ ಜೆ ಪಿಗ ಅಷ್ಟು ಅಷ್ಟು ಮಾನ ಮರ್ಯಾದೆ ಇದೆ ಬಸವರಾಜ್ ಎತ್ತಾಳವರು ರಮೇಶ್ ಜಾರಕಿಹೊಳಿ ಅವರು ಎಲ್ಲ ಹಿರಿಯ ನಾಯಕರು ಅವ್ರ ಬಗ್ಗೆ ಯಾವ ರೀತಿ ಮಾತಾಡ್ತಾ ಇದ್ರು ಅಂತಕ್ಕಂಥದ್ದು ಇಡೀ ಜಾಹೀರಾತಾಗಿದೆ ಕರ್ನಾಟಕದಲ್ಲಿ ಅಂಥದ್ರಲ್ಲಿ ಇದು ಪಕ್ಷವನ್ನು ತಮ್ಮ ತಮಗೆ ನೋಡಿದ್ರು ಪತ್ರಕರ್ತರು ಇವತ್ತು ಇಡೀ ಜಿಲ್ಲೆನಲ್ಲೇ ನಮ್ಮ ನಾಯಕರಾಗಿರ್ತಕ್ಕಂಥ ಸುಧಾಕರ್ ಅಣ್ಣವರು ಹತ್ತೊಂಬತ್ತರಲ್ಲಿ ರಾಜೀನಾಮೆ ಕೊಟ್ಟು ಬಿ ಜೆ ಬಂದು ಮದುವಿನ ಬಿ ಜೆ ಪಿ ಬಾಟೋವನ್ನು ಆರಿಸಿದ್ರು ಅದಾದ್ಮೇಲೆ ಲೋಕಸಭಾ ಚುನಾವಣೆ ಅಧಿಕ ಮತಗಳಿಂದ ಇವತ್ತು ಗೆದ್ದು ಲೋಕಸಭಾ ಸದಸ್ಯರಾಗಿದ್ದಾರೆ ಅವರ ಕನಸು ಮೂರು ಮೂರು ಜಿಲ್ಲೆನಲ್ಲೂ ಬಿಜೆಪಿ ಪಕ್ಷವನ್ನು ಕಟ್ಟಬೇಕು ಮುಂದೆ ಬರ್ತಕ್ಕಂಥ ಚುನಾವಣೆಗೆ ಹದಿನೈದರಿಂದ ಇಪ್ಪತ್ತು ಸ್ಥಾನ ತೆಗೆದುಕೊಳ್ಬೇಕಂತ ಗುರಿ ಇಟ್ಕೊಂಡು ಇವತ್ತು ಪಾರ್ಟಿ ಸಂಘಟನೆ ಮಾಡಕ್ ಹೊರಟಿದ್ರೆ ಇವತ್ತು ಇದೇ ಚಿಕ್ಕಬಳ್ಳಾಪುರ ಅವ್ರ ಸ್ವಂತ ಜಿಲ್ಲೆನಲ್ಲಿ ಜಿಲ್ಲಾ ಅಧ್ಯಕ್ಷನ ಆಯ್ಕೆ ಮಾಡಬೇಕಾಗಿದ್ರೆ ಅವ್ರ ನಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅವ್ರನ್ನ ಗಣನೀಯ ತೆಗೆದುಕೊಂಡಿಲ್ಲ ಏಕ ಪಕ್ಷ ರೀತಿಯಾಗಿ ವಿಜಯೇಂದ್ರ ಅವರು ಇವತ್ತು ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ ಇವತ್ತು ನೀವು ನೋಡಿರ್ಬೋದು ಜಿಲ್ಲಾಧ್ಯಕ್ಷರಾಗಿದ್ದಾರೆ ಸಂದೀಪ್ ರೆಡ್ಡಿ ಅವರು ಯಾವತ್ತು ಬಿ ಜೆ ಪಿ ಪರವಾಗಿ ಬಂದು ಕೆಲಸ ಮಾಡಿಲ್ಲ ನಾವು ತಗಮಾಡೋದ್ರಿಂದ ಬಿಜೆಪಿ ಪಕ್ಷವನ್ನು ಕಟ್ಟಿ ಸಂಘಟನೆ ಮಾಡ್ತಾ ಇದ್ವಿ ಆದ್ರಿಂದ ಅವರು ನಮ್ಮ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಏನು ಮಾಡಿದಾರೋ ಬಿ ಜೆ ಪಿ ಅಂತೇಳಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ ಆದ್ರಿಂದ ಇವತ್ತು ನಾವು ಈಗ ಇಡೀ ಜಿಲ್ಲೆನಲ್ಲಿ ವಿಜೇಂದ್ರ ಅವರಿಗೆ ಧಿಕ್ಕಾರವನ್ನು ನಾವು ಇವತ್ತು ಕೂಗ್ತಾ ಇದ್ವಿ